ವಿಶೇಷಚೇತನರ ವಾರ್ತೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪೊಂದು ಪ್ರಕಟಿಸಿದೆ. ಆ ಕುರಿತು ಸುದ್ದಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಲೈಕ್ ಬಟನನ್ನು ಅಂದರೆ ಮತ್ತು ಈ ಬೆಲ್ ಐಕನನ್ನು ತಾವು ತಪ್ಪದೇ ಪ್ರೆಸ್ ಮಾಡಬೇಕು. ಯಾಕಂದರೆ ಸಾಕಷ್ಟು ಜನ ನಮ್ಮ ಶ್ರೋತೃಗಳು, ಪ್ರೇಕ್ಷಕರು ಈ ಬೆಲ್ ಐಕನನ್ನು ಅಂದರೆ ಗಂಟೆ ಚಿಹ್ನೆಯನ್ನು ಪ್ರೆಸ್ ಮಾಡಿಲ್ಲ, ಅವರಿಗೆ ನೋಟಿಫಿಕೇಷನ್ ಹೋಗ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈಗಲೇ ನೀವು ಬೆಲ್ ಐಕನನ್ನು ಪ್ರೆಸ್ ತಪ್ಪದೇ ಪ್ರೆಸ್ ಮಾಡಿ ಸ್ನೇಹಿತರೆ. ಒಬ್ಬ ಉದ್ಯೋಗಿ ಶಾಶ್ವತ ಉದ್ಯೋಗಿಯಂತಹ ಪಾತ್ರದಲ್ಲಿ ದೀರ್ಘಕಾಲ ಕೆಲಸ ಮಾಡುವಾಗ ಅವರ ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕೆ ಅರ್ಹರಾಗಿರ್ತಾರೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿ ವಿಕ್ರಮ್ ನಾಥ್ ಮತ್ತು ನ್ಯಾಯಮೂರ್ತಿ ಪ್ರಸನ್ನ ಬಿ ವರಾಳೆ ಅವರ ಪೀಠವು ಎರಡು ಸಾವಿರದ ಐದರಲ್ಲಿ ಮಾನವೀಯ ಸೇವೆಗಳನ್ನು ಕೊನೆಗೊಳಿಸುವ ಗಾಜಿಯಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಆದೇಶವನ್ನು ರದ್ದುಗೊಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ತೋಟಗಾರಿಕಾ ಇಲಾಖೆ ಮೂಲಕ ಸೇವೆ ಸಲ್ಲಿಸುತ್ತಿದ್ದ ಈ ಕಾರ್ಮಿಕರನ್ನು ಯಾವುದೇ ಸೂಚನೆ, ಲಿಖಿತ ಆದೇಶ ಅಥವಾ ಪರಿಹಾರವಿಲ್ಲದೆ ತೆಗೆದುಹಾಕಲಾಗಿದೆ. ಅಧಿಕಾರಿಶಾಹಿ ಮಿತಿಗಳಿಂದಾಗಿ ಕಾರ್ಮಿಕರನ್ನು ಕಾನೂನುಬದ್ಧ ಹಕ್ಕುಗಳನ್ನು ಮೊಟಕುಗೊಳಿಸಲಾಗುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ತಿಳಿಸಿದೆ. ವರ್ಷದಿಂದ ವರ್ಷಕ್ಕೆ ಪುರಸಭೆಯ ಅಗತ್ಯತೆಗಳನ್ನು ಪೂರೈಸುವ ನೌಕರರನ್ನು ನೈತಿಕವಾಗಿ ಮತ್ತು ಕಾನೂನುಬದ್ಧವಾಗಿ ಅನಗತ್ಯವೆಂದು ಪರಿಗಣಿಸಲಾಗುವುದಿಲ್ಲ ಎಂದು ಪೀಠ ತಿಳಿಸಿದೆ. ಅವರ ನೇಮಕಾತಿ ಆರು ತಿಂಗಳೊಳಗೆ ಸೇವೆಯನ್ನು ಕ್ರಮಬದ್ಧಗೊಳಿಸುವಂತೆ ನ್ಯಾಯಾಲಯ ಆದೇಶಿಸಿತ್ತು ಮತ್ತು ಪುರಸಭೆಯು ಅವರಿಗೆ ಬಾಕಿ ವೇತನದ ಐವತ್ತು ಪರ್ಸೆಂಟ್ ಪಾವತಿಸುವಂತೆ ಆದೇಶ ಮಾಡಿದೆ. ದೀರ್ಘಕಾಲದವರೆಗೆ ನಿರಂತರವಾಗಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಕಾನೂನುಬದ್ಧ ಹಕ್ಕುಗಳ ಮೇಲೆ ಅಧಿಕಾರಶಾಹಿ ಮಿತಿಗಳು ಪರಿಣಾಮ ಬೀರುವುದಿಲ್ಲ ಎಂದು ನ್ಯಾಯಾಲಯ ತಿಳಿಸಿದೆ. ಪುರಸಭೆ ಬಜೆಟ್ ಮತ್ತು ನೇಮಕಾತಿಯ ನಿಯಮಗಳ ಅನುಸರಣೆ ಬಗ್ಗೆ ಕಳವಳಗಳನ್ನು ಪರಿಗಣಿಸಬೇಕಾದರೂ ಇದು ಉದ್ಯೋಗದಾತರನ್ನು ಶಾಸನಬದ್ಧ ಬಾಧ್ಯತೆಗಳಿಂದ ಮುಕ್ತಿಗೊಳಿಸಲಾಗುವುದಿಲ್ಲ ಅಥವಾ ಸಮಾನ ಹಕ್ಕುಗಳನ್ನು ನಿರಾಕರಿಸುವುದಿಲ್ಲ. ಉದ್ಯೋಗದಾತರ ನೇರ ಮೇಲ್ವಿಚಾರಣೆಯಲ್ಲಿ ಪ್ರಕರಣಗಳಲ್ಲಿ ದೀರ್ಘಾವಧಿ ಕೆಲಸವು ನಿರ್ವಹಿಸಲ್ಪಟ್ಟಿದ್ದು, ಇವು ಕೇವಲ ಅಲ್ಪಾವಧಿಯ ಕ್ಯಾಶುಯಲ್ ನೇಮಕಾತಿಗಳು ಎಂಬ ಕಲ್ಪನೆಯನ್ನು ಸುಳ್ಳಾಗಿಸಿದೆ ಎಂದು ನ್ಯಾಯಾಲಯ ತಿಳಿಸಿದೆ. ಕೆಲಸವು ಶಾಶ್ವತ ರೂಪವಾಗಿದ್ದರೆ ಶಾಶ್ವತ ರೂಪ ಸ್ವರೂಪವಾಗಿದ್ದ ಶಾಶ್ವತ ಸ್ವರೂಪದ್ದಾಗಿರುವ ಸಂದರ್ಭದಲ್ಲಿ ಭಾರತೀಯ ಕಾರ್ಮಿಕ ಕಾನೂನು ನಿರಂತರ ದಿನಗೂಲಿ ಅಥವಾ ಒಪ್ಪಂದದ ನೇಮಕಾತಿಗಳನ್ನು ಬಲವಾಗಿ ವಿರೋಧಿಸುತ್ತದೆ ಎಂದು ಪೀಠ ತಿಳಿಸಿದೆ. ಈ ಪ್ರಕರಣದಲ್ಲಿ ಪ್ರತಿವಾದಿಯಾದ ಉದ್ಯೋಗದಾತನು ನಿಜಕ್ಕೂ ಅನ್ಯಾಯದ ಕಾರ್ಮಿಕ ಪದ್ಧತಿಯಲ್ಲಿ ತೊಡಗಿದ್ದಾನೆಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ.